ಬೇಡರ ವೇಷದಲ್ಲಿ ಡಿಜೆ ಬಳಸಿದರೆ ಸಜೆ ಗ್ಯಾರಂಟಿ ಎಸಿ ಕಾವ್ಯರಾಣಿ. ಬೇಡರ ವೇಷದಲ್ಲಿ ಡಿಜೆ ಬಳಸುವುದಕ್ಕೆ ಸಾರ್ವಜನಿಕರಿಂದ ಸಾಕಷ್ಟು ದೂರುಗಳು ಕೇಳಿ ಬಂದಿದ್ದರಿಂದ ಯಾವ ಬೇಡರ ವೇಷದ ತಂಡದವರು ಡಿಜೆ ಬಳಸಬಾರದು, ಒಮ್ಮೆ ಬಳಸಿದರೆ ಸೂಕ್ತವಾದ ಕ್ರಮ ಕೈಗೊಳ್ಳಲಾಗುವುದೆಂದು ಎಸಿ ಕಾವ್ಯರಾಣಿ ಹಾಗೂ ಡಿವೈಎಸ್ಪಿ ಗಣೇಶ್ ಕೆಎಲ್ ಅವರು ತಾಲೂಕಾ ಆಡಳಿತ ಕಚೇರಿಯಲ್ಲಿ ನಡೆದ ಬೇಡರ ವೇಷದ ಶಾಂತಿ ಸೌಹಾರ್ದ ಸಭೆಯಲ್ಲಿ ಖಡಕ್ಕಾಗಿ ಎಚ್ಚರಿಕೆ ನೀಡಿದ್ದಾರೆ. ಸಭೆಯಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ಉಪಾಧ್ಯಕ್ಷ ರಮಾಕಾಂತ್ ಭಟ್, ತಹಸೀಲ್ದಾರ್ ಶ್ರೀಧರ್ ಮುದಲ್ಮನಿ, ಪೌರಾಯುಕ್ತರಾದ ಕಾಂತರಾಜ್, ಬಿಯು ನಾಗರಾಜ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು.
ಆಚರಣೆ ನಡೀತಾ ಇದೆ. ತಮ್ಮೆಲ್ಲರಿಗೂ ತಿಳಿದು ತಿಳಿದಿರುವಂತೆ ಒಂದು SIRSI ಮಾರಿಕಾಂಬ SIRSI ಜಾತ್ರೆ ಎರಡು ವರ್ಷಕ್ಕೆ ಒಮ್ಮೆ ಒಂದು ಜಾತ್ರೆ ನಡೆಯುತ್ತೆ. ಆ ಎರಡು ವರ್ಷಕ್ಕೆ ಒಮ್ಮೆ ಜಾತ್ರೆ ನಡೆಯುತ್ತೆ. ಅದೇ ತರ ಬೇಡರ ವೇಷಧಾರಿ ಒಂದು ಪಾತ್ರದ ಏನಿದೆ ನಮ್ಮ ಸ್ಥಳೀಯ ಕಲೆಯನ್ನು ಉಳಿಸೋದಕ್ಕೆ, ಈಗಾಗಲೇ ಹೇಳಿರುವಂತೆ ಕರ್ನಾಟಕದಲ್ಲೇ ಒಂದು ಈ ಒಂದು ಸಂಸ್ಕೃತಿಯನ್ನ, ಈ ಸ್ಥಳೀಯ ಕಲೆಯನ್ನ ಉಳಿಸೋದಕ್ಕೆ ತಮ್ಮ ಪಾತ್ರ ಬಹುಮುಖ್ಯ ಆಗಿದೆ. ಸೊ ಹಾಗಾಗಿ ಇಲ್ಲಿ ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಹೆಸ್ಕಾಮು ಮತ್ತೆ ಬೇರೆ ಇಲಾಖೆಗಳ ಪೌರಾಯುಕ್ತರ ನೇತೃತ್ವದಲ್ಲಿ ನಮ್ಮ ಒಂದು ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಇದೆ. ಆ ಇನ್ಸ್ಟ್ರಕ್ಷನ್ ಪಾಲಿಸೋದು ತಮ್ಮೆಲ್ಲರದ ಮುಖ್ಯ ಕರ್ತವ್ಯ ಆಗಿರುತ್ತೆ. ಮೊದಲನೇದಾಗಿ ಒಂದು ರೂಟ್ ಏನ್ ತೋರಿಸಿರ್ತಾರೆ ಐವತ್ತು, ಇದರಲ್ಲಿ ಧಾರ್ಮಿಕ ಮನೋಭಾವನೆಗೆ ಧಕ್ಕೆ ಆಗದೆ ಇರುವಂತ ನೋಡ್ಕೊಳ್ಳೋದು ಎಲ್ಲರೂ ಕರ್ತವ್ಯ ಆಗಿರುತ್ತೆ. ಅದಾದ್ರೆ ಮುಖ್ಯವಾಗಿ ಈ ಬೇಡರ ವೇಷ ಪಾತ್ರದಲ್ಲಿ ಪಾತ್ರಧಾರಿಯಲ್ಲಿ ನೀವು ಖಡ್ಗನ ಬಳಸ್ತಾರೆ. ಆ ಖಡ್ಗ ಆರ್ಟಿಫಿಷಿಯಲ್ ಖಡ್ಗ ಆಗಿರ್ತಕ್ಕದ್ದು. ಆ, ಯಾವುದೇ ಹರಿತವಾದ ಚೂರಿಗಳಾಗ್ಲಿ ಖಡ್ಗಗಳಾಗ್ಲಿ ಬಳಸೋ ಹಾಗಿಲ್ಲ. ಅದು ಸಂಪೂರ್ಣವಾಗಿ ನಮ್ಮ ಉಪವಿಭಾಗದ ಆಡಳಿತದ ಪ್ರಕಾರ, ತಾಲೂಕು ಆಡಳಿತದ ಮತ್ತು ಪೊಲೀಸ್ ಅವರ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಸಂಪೂರ್ಣವಾಗಿ ನಿಷೇಧ ಆಗಿದೆ. ಅದಾದ ನಂತರ ಹೋಳಿ ಆಚರಣೆ ಆಡೋದ್ರ ಮೂಲಕ ಈ ಬೇಡ ಬೇಡರ ವೇಷ ನಾಲ್ಕು ದಿನ ಮಾಡಿರುವಂಥದಕ್ಕೆ ಒಂದು ತೆರೆಯನ್ನ ಕೊಡ್ತಾ ಇದ್ದೀರಾ. ಅಲ್ಲಿ ನಾವು ವಾ ಮಾಲಿನ್ಯ ನಿಯಂತ್ರಣಕ್ಕಾಗಿ ಒಂದು ಫ್ರೆಂಡ್ಲಿ ಕೆಮಿಕ್ ವಿತೌಟ್ ಕೆಮಿಕಲ್ಸ್ ಪೌಡರ್ಸ್ನ ಬಳಸಬೇಕು ಅನ್ನೋದು ಒಂದು ನಮ್ಮ ಇನ್ಸ್ಟ್ರಕ್ಷನ್. ಹಾಗೆ ಇದು ಸಂಸ್ಕೃತಿಯನ್ನ ಒಂದು ನಮ್ಮ ಒಂದು ಕಲೆಯನ್ನ ಉಳಿಸು ಉಳಿಸುವಂತಹ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಒಂದು ನಮ್ಮ SIRSI ಮಾರಿಕಾಂಬ ದೇವಸ್ಥಾನ ದೇವರ ಸನ್ನಿಧಾನದಲ್ಲಿ ನಡೀತಿರುವಂತಹ ಒಂದು ವಿಶೇಷವಾದ ಕಲೆಯ ಪ್ರದರ್ಶನ ಆಗಿರುತ್ತೆ. ಆ ಪ್ರದರ್ಶನಕ್ಕೆ ನೀವು ಒಂದು ಸಾರ್ವಜನಿಕರ ಸಪೋರ್ಟ್ ಮುಖಾಂತರ ಆಗ್ಬೇಕು. ಅವರ ಸಾರ್ವಜನಿಕ ಯಾವುದೇ ಧಕ್ಕೆ ಆಗದೆ ಇರೋ ಹಾಗೆ ನೋಡ್ಕೋಬೇಕು. ಹಾಗೇನೆ ಸರ್ಕಾರದ ನಮ್ಮ ಸರ್ಕಾರ.
ಮೊದಲು ಇದು ಎರಡು ಸಲ ನಿಮ್ಗೆ ಹೇಳಿದ್ದೇವೆ, ಅದನ್ನ ನೀವು ಪಾಲಿಸ್ತೀರಂತ ತಿಳ್ಕೊಂಡಿದ್ದೇವೆ. ಒಂದು ಎರಡನೇದು ನಮ್ಮ ಇಲಾಖೆ ಏನಂದ್ರೆ, ಅದೇನು ಖಡ್ಗ ಯೂಸ್ ಮಾಡ್ತಿರೋದು ಆರ್ಟಿಫಿಷಿಯಲ್ ಯೂಸ್ ಮಾಡಿ, ಮರದ ಯೂಸ್ ಮಾಡಿ, ಮತ್ತೆ ಯಾವುದೇ ಕಾರಣಕ್ಕೂ ಒರಿಜಿನಲ್ ಯೂಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ಅಲ್ಲಿ ಬೇರೆ ವೇಷ ಹೊರಡ್ಬೇಕಾದ್ರೆ ಯಾರೋ ಫೋನ್ ಮಾಡ್ತಾರೆ, ಸರ್ ಅದು ಕತ್ತಿ ಶಾರ್ಪ್ ಇದೆ ಅಂತ. ಅವಾಗ ಪೊಲೀಸರು ಬರೋದು, ಅದನ್ನ ತಗೊಳ್ಳೋದು, ಮತ್ತೆ ನಿಮ್ಮ ಹತ್ರ ಕತ್ತಿ ಇಲ್ಲೇ ಇರೋದು ಬೇರೆ, ಅದು ಸುಂದರ ಗೊಂದಲಕ್ಕೀಡಾಗ್ತದೆ. ಆದ್ರಿಂದ ದಯಮಾಡಿ ಆ ರೀತಿ ಅವಕಾಶ ಕೊಡ್ಲಿಕ್ಕೆ ಹೋಗಬೇಡಿ. ಮತ್ತೆ ಎಲ್ಲ ಸಾರ್ವಜನಿಕರದೊಂದು ಈಗಾಗಲೇ ಎಲ್ಲರೂ ಲೆಟರ್ ಕೊಟ್ಟಿದ್ದಾರೆ, ಸರ್ ಬೇಡರ ವೇಷ ಇಡೀ ನಮ್ಮ ದೇಶದಲ್ಲೇ ಅದು ಎಲ್ಲೂ ಇಲ್ಲ, ಸಿರ್ಸಿಲಿ ಮಾತ್ರ ಇದೆ, ಅದು ಉಳಿಬೇಕಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಡಿಜೆ ಗಿಜೆ ಇರಬಾರ್ದು, ಬೇಡರ ವೇಷದಲ್ಲೇ ಅದು ಎಲ್ಲರೂ ಅನುಭವಿಸ್ಬೇಕಂತ ಹೇಳಿದ್ದಾರೆ.
ಆದ್ರಿಂದ ದಯಮಾಡಿ ನಾವು ಡಿ ಜೆ ಎಲ್ಲೂ ಪರ್ಮಿಷನ್ ಇರೋದಿಲ್ಲ. ಸುಮ್ಮನೆ ಲಾಸ್ಟ್ ಟೈಮ್ ಗಣಪತಿ ಎಲ್ಲ ಗಣ ಡಿ ಜೆ ಹಾಕೊಂಡು ಸಮಸ್ಯೆ ಆದಾಗ ಕೇಸ್ ರಿಜಿಸ್ಟರ್ ಆಗಿ ಡಿ ಜೆ ಎಲ್ಲ ಸೀಸ್ ಮಾಡೋದು, ಕೋರ್ಟಿಂದ ರಿಲೀಸ್ ಆಗಿರೋದು, ತುಂಬಾ ಎರಡು ಡಿ ಜೆ ಆಗಿ ಭಾರಿ ತೊಂದರೆ ಆಯಿತು. ಆದ್ರಿಂದ ದಯಮಾಡಿ ಯಾರು ಡಿ ಜೆ ತರ್ಲಿಕ್ಕೆ ಹೋಗಬೇಡಿ, ಡಿ ಜೆಗೆ ಪರ್ಮಿಷನ್ ಇರೋದಿಲ್ಲ. ಪ್ಯೂರ್ಲಿ ನಮ್ಮ ಸಾಂಪ್ರದಾಯಿಕ ಬೇಡರ ವೇಷ ಏನಿದೆ ಅದನ್ನ ಮಾತ್ರ ಮಾಡಬೇಕು, ಬೇರೆ ಯಾವುದಕ್ಕೂ ಅನುಮತಿ ಇರೋದಿಲ್ಲ. ಯೂಸ್ ಮಾಡ್ತೀರಿ ಅದು ಆ, ಸಾ ಇದು ಯಾವುದು ಕೆಮಿಕಲ್, ಯಾವುದೇ ಕಾರಣಕ್ಕೂ ಕೆಮಿಕಲ್ ಇರೋಂಥ ಇದನ್ನ ಯೂಸ್ ಮಾಡಬಾರ್ದು. ಏನಿದೆ ನಮ್ದು ಈಗ ನಮ್ಮ ನಾರ್ಮಲ್ ಆಗಿ ಏನು ಯೂಸ್ ಮಾಡ್ತಾರೆ, ಯಾವುದೇ ಆ, ಈ ಸ್ನಾನ ಮಾಡಿದ್ಕೊಳ್ಳಿ ಬಣ್ಣ ಹೋಗಂತ ಕಲರ್ ಏನಿದೆ ಆರ್ಟಿಫಿಷಿಯಲ್ ಅದನ್ನೇ ಯೂಸ್ ಮಾಡಬೇಕು. ಮತ್ತು ಯಾವ್ದೋ ಫ್ಯಾಕ್ಟ್ರಿಯಿಂದ ಕೆಮಿಕಲ್ ತರೋದು ಅದನ್ನೆಲ್ಲ ದಯಮಾಡಿ ಅವ್ರು ಮಾಡ್ಲಿಕ್ಕೆ ಅಂತ ಹಾಕ್ತಾರೆ, ಅದರಿಂದ ಕಣ್ಣಿನ ದೃಷ್ಟಿ ಹೋಗುವಂತ ಚಾನ್ಸಸ್ ಇರುತ್ತೆ. ಅದು ಇಲ್ಲಿ ಎರಡು ಸಲ ನಿಮ್ಗೆ ಹೇಳಿದ್ದೇವೆ, ಅದನ್ನ ನೀವು ಪಾಲಿಸ್ತೀರಿ ಅಂತ ತಿಳ್ಕೊಂಡಿದ್ದೇವೆ. ಒಂದು ಎರಡನೇದು ನಮ್ಮ ಇಲಾಖೆ ಏನಾದ್ರು ಅದೇನು ಕಡಗಡೆ ಯೂಸ್ ಮಾಡ್ತಿರೋದು ಆರ್ಟಿಫಿಷಿಯಲ್ ಯೂಸ್ ಮಾಡಿ, ಮರದ ಯೂಸ್ ಮಾಡಿ, ಮತ್ತೆ ಯಾವುದೇ ಕಾರಣಕ್ಕೂ ಒರಿಜಿನಲ್ ಯೂಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ಅಲ್ಲಿ ಬೇರೆ ವೇಷ ಹೊರಡ್ಬೇಕಾದ್ರೆ ಯಾರೋ ಫೋನ್ ಮಾಡ್ತಾರೆ, ಸರ್ ಅದು ಕತ್ತಿ ಶಾರ್ಪ್ ಇದೆ ಅಂತ. ಅವಾಗ ಪೊಲೀಸರು ಬರೋದು, ಅದನ್ನ ತಗೊಳ್ಳೋದು, ಮತ್ತೆ ನಿಮ್ಮ ಹತ್ರ ಕತ್ತಿ ಇಲ್ಲೇ ಇರೋದು ಬೇರೆ, ಅದು ಸುಂದರ ಗೊಂದಲಕ್ಕೀಡಾಗ್ತದೆ. ಆದ್ರಿಂದ ದಯಮಾಡಿ ಆ ರೀತಿ ಅವಕಾಶ ಕೊಡ್ಲಿಕ್ಕೆ ಹೋಗಬೇಡಿ. ಮತ್ತೆ ಎಲ್ಲ ಸಾರ್ವಜನಿಕರದೊಂದು ಈಗಾಗಲೇ ಎಲ್ಲರೂ ಲೆಟರ್ ಕೊಟ್ಟಿದ್ದಾರೆ, ಸರ್ ಬೇಡರ ವೇಷ ಇಡೀ ನಮ್ಮ ದೇಶದಲ್ಲೇ ಅದು ಎಲ್ಲೂ ಇಲ್ಲ, SIRSI ಲಿ ಮಾತ್ರ ಇದೆ, ಅದು ಉಳಿಬೇಕಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಡಿ ಜೆ ಗಿಜೆ ಇರಬಾರ್ದು, ಬೇಡರ ವೇಷದಲ್ಲೇ ಅದು ಎಲ್ಲರೂ ಅನುಭವಿಸ್ಬೇಕಂತ ಹೇಳಿದ್ದಾರೆ. ಆದ್ರಿಂದ ದಯಮಾಡಿ ನಾವು ಡಿ ಜೆ ಎಲ್ಲೂ ಪರ್ಮಿಷನ್ ಇರೋದಿಲ್ಲ. ಸುಮ್ಮನೆ ಲಾಸ್ಟ್ ಟೈಮ್ ಗಣಪತಿ ಎಲ್ಲ ಗಣ ಡಿ ಜೆ ಹಾಕೊಂಡು ಸಮಸ್ಯೆ ಆದಾಗ ಕೇಸ್ ರಿಜಿಸ್ಟರ್ ಆಗಿ ಡಿ ಜೆ ಎಲ್ಲ ಸೀಸ್ ಮಾಡೋದು, ಕೋರ್ಟಿಂದ ರಿಲೀಸ್ ಆಗಿರೋದು, ತುಂಬಾ ಎರಡು ಡಿ ಜೆ ಆಗಿ ಭಾರಿ ತೊಂದರೆ ಆಯಿತು. ಆದ್ರಿಂದ ದಯಮಾಡಿ ಯಾರು ಡಿ ಜೆ ತರ್ಲಿಕ್ಕೆ ಹೋಗಬೇಡಿ, ಡಿ ಜೆಗೆ ಪರ್ಮಿಷನ್ ಇರೋದಿಲ್ಲ. ಪ್ಯೂರ್ಲಿ ನಮ್ಮ ಸಾಂಪ್ರದಾಯಿಕ ಬೇಡರ ವೇಷ ಏನಿದೆ ಅದನ್ನ ಮಾತ್ರ ಮಾಡಬೇಕು, ಬೇರೆ ಯಾವುದಕ್ಕೂ ಅನುಮತಿ ಇರೋದಿಲ್ಲ. ಯೂಸ್ ಮಾಡ್ತೀರಿ ಅದು ಆ, ಸಾ ಇದು ಯಾವುದು ಕೆಮಿಕಲ್, ಯಾವುದೇ ಕಾರಣಕ್ಕೂ ಕೆಮಿಕಲ್ ಇರೋಂಥ ಇದನ್ನ ಯೂಸ್ ಮಾಡಬಾರ್ದು. ಏನಿದೆ ನಮ್ದು ಈಗ ನಮ್ಮ ನಾರ್ಮಲ್ ಆಗಿ ಏನು ಯೂಸ್ ಮಾಡ್ತಾರೆ, ಯಾವುದೇ ಆ, ಈ ಸ್ನಾನ ಮಾಡಿದ್ಕೊಳ್ಳಿ ಬಣ್ಣ ಹೋಗಂತ ಕಲರ್ ಏನಿದೆ ಆರ್ಟಿಫಿಷಿಯಲ್ ಅದನ್ನೇ ಯೂಸ್ ಮಾಡಬೇಕು. ಮತ್ತು ಯಾವ್ದೋ ಫ್ಯಾಕ್ಟ್ರಿಯಿಂದ ಕೆಮಿಕಲ್ ತರೋದು ಅದನ್ನೆಲ್ಲ ದಯಮಾಡಿ ಅವ್ರು ಮಾಡ್ಲಿಕ್ಕೆ ಅಂತ ಹಾಕ್ತಾರೆ, ಅದರಿಂದ ಕಣ್ಣಿನ ದೃಷ್ಟಿ ಹೋಗುವಂತ ಚಾನ್ಸಸ್ ಇರುತ್ತೆ.
ಎಗ್ ರೈಸ್ ಮತ್ತು ಫಾಸ್ಟ್ ಫುಡ್ ಅಂಗಡಿಗಳಲ್ಲಿ ಟೇಸ್ಟಿಂಗ್ ಪೌಡರ್ ಬಳಸುತ್ತಿರುವ ಅಂಗಡಿಗಳ ಮೇಲೆ ದಾಳಿ. ಎಗ್ ರೈಸ್ ಮತ್ತು ಫಾಸ್ಟ್ ಫುಡ್ ಅಂಗಡಿಗಳಲ್ಲಿ ಟೇಸ್ಟಿಂಗ್ ಪೌಡರ್ ಬಳಸುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಪೌರಾಯುಕ್ತರ ಮಾರ್ಗದರ್ಶನದಂತೆ ನಗರಸಭೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಆದ ಶಿವರಾಜ್ ಅವರು ತಮ್ಮ ಸಿಬ್ಬಂದಿಗಳ ಜೊತೆ ಸದರಿ ಅಂಗಡಿಗಳ ಮೇಲೆ ದಾಳಿ ಮಾಡಿ ಅಜಿನಾಮೋಟೋವನ್ನು ವಶಪಡಿಸಿಕೊಂಡು ರೂಪಾಯಿ ಎರಡ್ ಸಾವಿರದ ಐದುನೂರು ರೂಪಾಯಿ ದಂಡ ವಿಧಿಸಿದ್ದಾರೆ. ಹಾಗೂ ಇನ್ನು ಮುಂದೆ ಅಜಿನಾಮೋಟೋ ಬಳಸಿದಲ್ಲಿ ಅಂಗಡಿಗಳನ್ನು ಬಂದ್ ಮಾಡಲು ಕ್ರಮ ಕೈಗೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದ್ದಾರೆ.
ಇಸಳೂರಿನ ಧರ್ಮಾ ಕೆರೆಯನ್ನು ಅಭಿವೃದ್ಧಿಪಡಿಸಬೇಕೆನ್ನುವ ಇಸಳೂರು ಗ್ರಾಮದ ಜನರ ಬಹು ವರ್ಷಗಳ ಕನಸನ್ನು ನನಸನ್ನಾಗಿ ಮಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI ತಾಲೂಕಿನ ಇಸಳೂರಿನ ಧರ್ಮಕೆರೆಯನ್ನು ಅಭಿವೃದ್ಧಿಪಡಿಸಬೇಕೆನ್ನುವ ಇಸಳೂರು ಗ್ರಾಮದ ಜನರ ಬಹು ವರ್ಷಗಳ ಕನಸನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ್ ಒಂದು ಕೋಟಿ ರೂಪಾಯಿ ಬಿಡುಗಡೆಗೊಳಿಸುವುದರ ಮೂಲಕ ನನಸನ್ನಾಗಿ ಮಾಡಿದ್ದಾರೆ. ಧರ್ಮಕೆರೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರು ಚಾಲನೆ ನೀಡಿದ್ದು, ಕೆರೆಯ ಗ್ರಾಮದ ಅಭಿವೃದ್ಧಿಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುವುದರಿಂದ ಕೆರೆ ಅಭಿವೃದ್ಧಿ ಎಲ್ಲರ ಮಂತ್ರವಾಗಿರಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು, ಧರ್ಮ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಎನ್ ಡಿ ಹೆಗಡೆ ಹಾಲೇರಿಕೊಪ್ಪ, ಉಪಾಧ್ಯಕ್ಷ ದುಷ್ಯಂತರಾಜ್ ಕೊಲ್ಲೂರಿ ಇತರರು ಉಪಸ್ಥಿತರಿದ್ದರು.
ನೀರನ್ನ ಕೊಟ್ಟಿರ್ತಕ್ಕಂಥ, ರೈತರಿಗೆ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥ ಪುಣ್ಯ ಕ್ಷೇತ್ರ ಅನ್ನುವಂಥದ್ದನ್ನ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ನಾನು ಹೇಳಕ್ಕೆ ಬಯಸ್ತೀನಿ. ನಾನು ಅಷ್ಟೊಂದು ಪುರಾಣಿತ ಪುರಾಣ ಇರ್ತಕ್ಕಂಥ ಹಿನ್ನೆಲೆ ಇರ್ತಕ್ಕಂಥ ಈ ಕೆರೆಯನ್ನ ಅಭಿವೃದ್ಧಿ ಮಾಡುವಂತಹದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಕೂಡ ಹೌದು. ಆ ರೀತಿಯಲ್ಲಿ ನಾನು ಶಾಸಕನಾಗುವ ಪೂರ್ವದಲ್ಲಿ ನಾನು ಮನೆಯಿಂದ ನಾಮಿನೇಷನ್ ಕೊಡ್ತಕ್ಕ ಹೋಗುವಂತ ಸಂದರ್ಭ, ಆ ಸಂದರ್ಭ ಬಂದು ನಮ್ಮೆಲ್ಲ ಹಿರಿಯರ ಸಮ್ಮುಖದಲ್ಲಿ ಇಲ್ಲಿ ಪೂಜೆಯನ್ನ ಸಲ್ಲಿಸಿ, ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆಯನ್ನು ಸಲ್ಲಿಸಿ ಹೋಗಿ ನಾಮಪತ್ರವನ್ನು ಸಲ್ಲಿಸಿ, ಭಗವಂತನ ಆಶೀರ್ವಾದ, ತಮ್ಮೆಲ್ಲರ ಹಿರಿಯರ ಆಶೀರ್ವಾದ, ಯುವಕರ ಸಹಕಾರ ಶ್ರಮದಿಂದ ಇವತ್ತು ಶಾಸಕನಾಗಿ ನಿಮ್ಮ ಮುಂದೆ ನಿಂತು ಈ ಕೆರೆಯ ಸುಮಾರು ಒಂದು ಕೋಟಿ ಹಣವನ್ನ ಸರ್ಕಾರದ ಹಣವನ್ನು ತರುವ ಮುಖಾಂತರ ನಾವು ಗುದ್ಲಿ ಪೂಜೆಯನ್ನ ನಾವು ಮಾಡಿದ್ವಿ. ಅದು ಸಾರ್ಥಕ ಅನ್ನುವಂಥದ್ದು ನನ್ನ ಅನಿಸಿಕೆ. ಇದು ಇಷ್ಟಕ್ಕೆ ನಿಂತಿರುವಂತದ್ದಲ್ಲ, ಇದು ಇಷ್ಟಕ್ಕೆ ತೃಪ್ತಿಯಾಗಿರುವಂತದ್ದಲ್ಲ. ಇವತ್ತು ನಮ್ಮ ಪಂಚಾಯತಿನ ಅಧ್ಯಕ್ಷರು ಲಕ್ಷ್ಮಕ್ಕ, ಇವತ್ತು ಲಕ್ಷ್ಮಿ ಎಲ್ಲಿದೆಯೋ ಸರ್ಕಾರದಿಂದ ಹಣ ಸಾಕಷ್ಟು ಪಂಚಾಯತ್ಗೆ ಬಂದೇ ಬರುತ್ತೆ ಅಂತ ಹೇಳಕ್ಕೆ ಬಯಸ್ತೇನೆ ನಾನು. ಹಾಗೆ ಹಿಂದೂ ಈ ಹಿಂದೆ ಒಂದ್ ವಾರ ಹತ್ತಾರು ದಿವಸ ಹಿಂದೆ ಹಿಂದೆ ಸುಮಾರು ಇಲ್ಲಿ ಇವರ ಪಂಚಾಯತ್ ವ್ಯಾಪ್ತಿಯಲ್ಲಿ ರಸ್ತೆಯ ಗುದ್ಲಿ ಪೂಜೆಯನ್ನು ಸಾಕಷ್ಟು ಹಣವನ್ನ ಗುದ್ಲಿ ಪೂಜೆಯನ್ನು ಕೂಡ ನಾವು ಮಾಡಿದ್ವಿ ನಾವು. ಅದೇ ರೀತಿ ಇವತ್ತು ಇಲ್ಲಿಯೂ ಕೂಡ ಒಂದ್ ಕೋಟಿ ಗುದ್ಲಿ ಪೂಜೆಯನ್ನು ಇಲ್ಲಿ ಮಾಡಿದ್ವಿ. ಇದೇ ಪಂಚಾಯತ್ ವ್ಯಾಪ್ತಿಯಲ್ಲಿ ಮುಂದೆ ಒಕ್ಕಲಕೊಪ್ಪದಲ್ಲಿ ಕೂಡ ಇಪ್ಪತ್ತು ಲಕ್ಷ ರೂಪಾಯಿ ಹಣದಲ್ಲಿ ನಾವು ಅಲ್ಲಿ ಕೂಡ ಇದೇ ರೀತಿಯ ಕೆರೆ ಅಭಿವೃದ್ಧಿಗೆ ಹಣವನ್ನು ಹಾಕಿದ್ವಿ ನಾವು. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಇದು ಅಭಿವೃದ್ಧಿ ಅನ್ನುವಂಥದ್ದು ನಿತ್ಯ ನೀರಲ್ಲ. ಕ್ಷೇತ್ರದ ಜನ, ಭಾಗದ ಜನ, ನಗರ ಇರ್ಬೋದು, ಗ್ರಾಮೀಣ ಭಾಗದ ಇರ್ಬೋದು, ಗ್ರಾಮೀಣ ಭಾಗದ ಕುಂದು ಕೊರತೆ ಸರ್ಕಾರದಿಂದ ಏನ್ ಅಪೇಕ್ಷೆ ಮೇರೆಗೆ ಆ ಆ ಭಾಗದ ಮೂಲಭೂತ ಸೌಕರ್ಯಗಳನ್ನ ಒಳಗೊಂಡಿರ್ತಕ್ಕಂಥ ಸರ್ಕಾರದಿಂದ ಹಣ ಏನ್ ಬರ್ತಾ ಇದೆಯೋ ಅದನ್ನ ಶಕ್ತಿ ಮೀರಿ ತರುವಲ್ಲಿ ನಾನು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರ ಸಹಕಾರದಿಂದ ಭಗವಂತನ ಆಶೀರ್ವಾದ ಇವತ್ತು ಇಷ್ಟೊಂದು ಹಣವನ್ನ ತಂದು ನಾನು ಈ ಕ್ಷೇ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆಲಸವನ್ನ ನಾನು ಏನಾದ್ರು ಮಾಡ್ತಾ ಇದ್ದೀನಿ ಅಂತಂದ್ರೆ ಅದೆಲ್ಲದೂ ಕೂಡ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಹಿರಿಯರ ಸಹಕಾರ ಮತ್ತು ಯುವಕರ ಶ್ರಮ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಕ್ಕೆ ಬಯಸ್ತೀನಿ ನಾನು.
ರಾಜ್ಯ ಮಟ್ಟದ ಅರಣ್ಯವಾಸಿಗಳಿಗೆ ಕಾನೂನು ಜಾಗೃತ ಜಾಥಾದ ಕುರಿತು ಏರ್ಪಡಿಸಲಾಗಿದ್ದ ಕ್ರಿಯಾ ಯೋಜನೆ ಸಭೆಯಲ್ಲಿ ಮಾತನಾಡಿದ RAVINDRA NAIK, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಭೂಮಿ ಹಕ್ಕಿಗೆ ಸಂಬಂಧಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅರಣ್ಯವಾಸಿಗಳ ಪರ ಬದಲಿ ಪರಿಹಾರ ಸೂತ್ರವನ್ನು ಹೆಚ್ಚುವರಿ ಅಫಿಡವಿಟ್ ಮೂಲಕ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸದಿದ್ದರೆ ದೇಶಾದ್ಯಂತ ಹದಿನೆಂಟು ಲಕ್ಷಕ್ಕೂ ಹೆಚ್ಚಿನ ಅರಣ್ಯವಾಸಿಗಳ ಕುಟುಂಬ ಅತಂತ್ರವಾಗಬಹುದು ಎನ್ನುವ ಆತಂಕವನ್ನು ಅರಣ್ಯ ಅತಿಕ್ರಮಣದಾರರ ನಾಯಕ RAVINDRA NAIK ಅವರು ಹೋರಾಟಗಾರ ವೇದಿಕೆಯ ಕಾರ್ಯಾಲಯದಲ್ಲಿ ರಾಜ್ಯ ಮಟ್ಟದ ಅರಣ್ಯವಾಸಿಗಳಿಗೆ ಕಾನೂನು ಜಾಗೃತ ಜಾಥಾ ಕುರಿತು ಏರ್ಪಡಿಸಲಾಗಿದ್ದ ಕ್ರಿಯಾ ಯೋಜನೆ ಸಭೆಯಲ್ಲಿ ಮಾತನಾಡಿದರು.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಕೇಳಿಕೊಳ್ಳುವ ವಿನಂತಿಗಳೇನಂತ ಹೇಳಿದ್ರೆ, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರಣ್ಯವಾಸಿಗಳ ಪರವಾಗಿ ಮತ್ತು ಪರಿಹಾರೂಪವಾಗಿ ಒಂದು ಹೆಚ್ಚುವರಿ ಪ್ರಮಾಣ ಪತ್ರವನ್ನು ಅಫಿಡವಿಟ್ ಅನ್ನು ಸಲ್ಲಿಸಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಕಾರಣ, ಈಗಾಗಲೇ ದೇಶದ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಸುಮಾರು ಹದಿನೆಂಟು ಲಕ್ಷದ ಒಂದು ಸಾವಿರದ ಎಂಬತ್ತೈದು ಅರಣ್ಯವಾಸಿ ಅರ್ಜಿಗಳು ತಿರಸ್ಕಾರವಾಗಿದೆ. ಒಂದಾನೊಂದು ವೇಳೆ ಈ ತಿರಸ್ಕಾರವಾದ ಅರ್ಜಿಗಳನ್ನು ಒಕ್ಕಲಬೇಯಿಸಬೇಕು ಮತ್ತು ಕಾನೂನುಬಾಹಿರವಾಗಿರುವಂತಹ ಒತ್ತುದಾರರನ್ನ ಈ ಪ್ರದೇಶದಿಂದ ಬಿಟ್ಟು ಅರಣ್ಯೀಕರಣ ಮಾಡಬೇಕು ಅಂತ ಹೇಳಿ ಸರ್ವೋಚ್ಚ ನ್ಯಾಯಾಲಯ ಏನಾದರೂ ತೀರ್ಮಾನ ಮಾಡಿದರೆ ಇಡೀ ದೇಶದಲ್ಲಿ ಈ ಒಂದು ನ್ಯಾಯಾಲಯದಿಂದ ಹದಿನೆಂಟು ಲಕ್ಷಕ್ಕಿಂತ ಮಿಕ್ಕಿ ಅರಣ್ಯವಾಸಿಗಳು ಅತಂತ್ರವಾಗುವ ಒಂದು ಆತಂಕವನ್ನು ನಾವು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದೆ. ಇವತ್ತು ಈ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರಬಹುದು, ಅರಣ್ಯವಾಸಿಗಳ ಪರವಾಗಿ ಪರಿಹಾರೂಪವಾಗಿ ಇರುವಂಥ ಅರಣ್ಯವಾಸಿಗಳ ರಕ್ಷಣೆಗೆ ಮುಂದಾಗುವ ದಿಶೆಯಲ್ಲಿ ಹೆಚ್ಚುವರಿ ಪ್ರಮಾಣ ಪತ್ರ ಅಫಿಡವಿಟ್ ಸಲ್ಲಿಸಲಿಕ್ಕೆ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇವತ್ತು ಇಪ್ಪತ್ತೊಂದು ರಾಜ್ಯಗಳಲ್ಲಿ ನಲವತ್ತೈದು ಲಕ್ಷದ ಐವತ್ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಅರ್ಜಿಗಳು ಅರಣ್ಯವಾಸಿಗಳು ಅರಣ್ಯ ಭೂಮಿ ಹಕ್ಕಿಗಾಗಿ ಅರ್ಜಿಯನ್ನು ಸಲ್ಲಿಸಿದ್ರು. ಆದರೆ ಇವತ್ತು ಆ ಅರ್ಜಿಗಳಲ್ಲಿ ಇಪ್ಪತ್ತ್ಮೂರು ಲಕ್ಷದ ಒಂದು ಸಾವಿರದ ಎಂಬತ್ತೈದು ಅರ್ಜಿಗಳು ತಿರಸ್ಕಾರವಾಗಿದೆ. ಬಂದಿರುವಂತಹ ಅರ್ಜಿಗಳಲ್ಲಿ ಇಡೀ ದೇಶದಲ್ಲಿ ಸುಮಾರು ಶೇಕಡ ಇಪ್ಪತ್ತ್ಮೂರಷ್ಟು ಅರ್ಜಿಗಳು ತಿರಸ್ಕಾರ ಆಗಿರುವುದರಿಂದ ಈ ಒಂದು ಕಾ ಅರಣ್ಯವಾಸಿಗಳ ಹಿತದೃಷ್ಟಿಯಿಂದ ಈ ಒಂದು ಪ್ರಕ್ರಿಯೆಯಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅನಿವಾರ್ಯವಾಗಿದೆ, ಅಫಿಡವಿಟ್ ಸಲ್ಲಿಸಬೇಕಾಗಿದೆ. ಇಲ್ಲದಿದ್ದರೆ ಈ ಒಂದು ಪ್ರಕ್ರಿಯೆಯಿಂದ ಅರಣ್ಯವಾಸಿಗಳು ವಂಚಿತವಾಗಿ, ಭೂಮಿ ಹಕ್ಕಿನ ವಂಚಿತರವಾಗಿ ಅತಂತ್ರವಾಗುವುದರಿಂದ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡಿಕೊಳ್ತಾ ಇದ್ದೇವೆ.
ಭೂಕುಸಿತ ಉಂಟಾಗಿ ರಸ್ತೆ ಸಂಪರ್ಕವನ್ನು ಕಳೆದುಕೊಂಡಿರುವ SIRSI ತಾಲೂಕಿನ ಮತ್ತಿಘಟ್ಟಾಗೆ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಭೇಟಿ. ಕಳೆದ ಮಳೆಗಾಲದ ಸಂದರ್ಭದಲ್ಲಿ ಭೂಕುಸಿತ ಉಂಟಾಗಿ ರಸ್ತೆ ಸಂಪರ್ಕವನ್ನು ಕಳೆದುಕೊಂಡಿರುವ SIRSI ತಾಲೂಕಿನ ಮತ್ತಿಘಟ್ಟಾಗೆ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಅವರು ಭೇಟಿ ನೀಡಿ ಸ್ಥಳೀಯರೊಂದಿಗೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಭೂಕುಸಿತವಾಗಿ ಇಷ್ಟು ದಿನಗಳಾದರೂ ಶಾಸಕರು ಇಲ್ಲಿಗೆ ಆಗಮಿಸಿ ಜನರ ಕಷ್ಟ ಕಾರ್ಪಣ್ಯ ಕೇಳದಿರುವುದು ಖೇದಕರ ಸಂಗತಿಯಾಗಿದೆ. ಶಾಸಕರು ಕೂಡಲೇ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಬಂದು ಮುಂದೆ ಸಂಭವಿಸಬಹುದಾದ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಲು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಮೂರು ತಿಂಗಳಲ್ಲಿ ಮಳೆಗಾಲ ಪ್ರಾರಂಭ ಆಗ್ತದೆ. ಈ ವಾತಾವರಣ ನೋಡಿದ್ರೆ ಮತ್ತೆ ಗುಡ್ಡ ಕುಸಿತ ಉಂಟಾಗ್ತದೆ. ಇಲ್ಲಿ ಗುಡ್ಡ ಕುಸಿತ ಆಯಿತು ಅಂತಂದರೆ ಖಂಡಿತವಾಗಿ ಸಂಪರ್ಕ ತಪ್ಪು ಹೋಗ್ತದೆ. ಆದ್ದರಿಂದ ಸರ್ಕಾರ ತಕ್ಷಣ ಗಮನವಹಿಸಿ, ಶಾಸಕರು ಈ ಸ್ಥಳಕ್ಕೆ ಬಂದು, ಜಿಲ್ಲಾಧಿಕಾರಿಗಳು ಈ ಸ್ಥಳಕ್ಕೆ ಬಂದು ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಪರಿಹಾರ ಕೊಡಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ರೋಡು ಪೂರ್ಣ ಭೂಕುಸಿತವಾಗಿತ್ತು. ಇದಕ್ಕೆ ಪಂಚಾಯತ್ ವತಿಯಿಂದ ಅನುದಾನ ಸಾಕಾಗದೆ ಮೇಲೆ ಎಲ್ಲ ತಾಲೂಕು ಮತ್ತು ಜಿಲ್ಲೆಗಳಿಗೆ ಮತ್ತು ಶಾಸಕರಿಗೆಲ್ಲ ಅರ್ಜಿ ಸಲ್ಲಿಸಿದಾಗಲೂ ಕೂಡ ಏನೂ ಇದಕ್ಕೆ ಉತ್ತರ ಸ್ಪಂದನೆ ಸಿಗ್ತಾ ಇಲ್ಲ. ಹಾಗಾಗಿ ಜನ ಊರ ಜನರೇ ಸೇರಿ ನಾವು ರೋಡ್ಗಳನ್ನು ಮಾಡ್ಕೊಂಡಿದ್ದೇವೆ. ಇದಕ್ಕೆ ಹೆಚ್ಚಿನ ಹೆಚ್ಚಿನ ಅನುದಾನ ಮಾಡಿಕೊಡಿ ಅಂತ ನಾನು ಕೇಳ್ಕೊಡ್ತೀನಿ.
ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. ಈಗ ಮೂರು ತಿಂಗಳ ಕಳೆದ್ರೆ ನಮಗೆ ತಿರುಗಾಡಲಿಕ್ಕೆ ದಾರಿ ಇಲ್ಲ, ರೋಡ್ ಇಲ್ಲ. ಏನಾದರೂ ಗರ್ಭಿಣಿ ಸ್ತ್ರೀಗೆ, ವಯಸ್ಸಾದವರಿಗೆ ನಮಗೆ ಗಾಡಿಗೆ ತಗೊಂಡು ಹೋಗುವ ಅಂದರೆ ನಾವು ತಲೆ ಮೇಲೆ ಮೈ ಮೇಲೆ ಹಿಂಗೆ ಹೊತ್ಕೊಂಡು ಹೆಂಗಸರು ಮಕ್ಕಳು ಎಲ್ಲ ಹೊತ್ಕೊಬಂದು ರೋಡಿಗೆ ತಗೊಂಡೋಗಿ ಆಸ್ಪತ್ರೆಗೆ ಮುಟ್ಟುವಂಥ ಪರಿಸ್ಥಿತಿ ಆಗಿದೆ ನಮಗಿಲ್ಲಿ.
ಅಲ್ಲ, ನೀವು ಶಾಸಕರಿಗೆ ತಿಳಿಸಿದ್ದೀರಾ?
ತಿಳಿಸಿದ್ದೇವೆ, ಆದರೆ ಅವರು ಇನ್ನೂ ಬರಲಿಲ್ಲ. ಯಾವಾಗ ಬರ್ತಾರೋ ನಾವು ಗೊತ್ತಿಲ್ಲ ಸರ್ ನಮಗೆ.
ನಿಮ್ಮ ಹೆಸರೆಂತ?
ರೇಣುಕಾ.
ಇದಾಗಿ ಎಷ್ಟು ವರ್ಷ ಆಯ್ತು?
ಈಗ ಈಗ ಮೂರು ತಿಂಗಳ ಕಳೆದ್ರೆ ಎರಡು ವರ್ಷ ಆಯಿತು ಸರ್.
ಇದು ಆಗಿ ಎರಡು ವರ್ಷ ಆಯಿತು. ಎರಡು ಎರಡನೇ ಬಾರಿ ಇದು ಈಗ ಕುಸಿತ.
ನೀವೇ.
ತುಂಬ ಕಷ್ಟ ಅಂದರೆ ತುಂಬ ಕಷ್ಟ ಕಷ್ಟ ಆಗ್ತಾ ಇದೆ. ಒಂದು ಮಳೆ ಬಿತ್ತು ಹೇಳಾದ್ರೆ ನಮಗೆ ನಡಿಲಿಕ್ಕೆ ಕೂಡ ಕಷ್ಟ. ವಾಹನ ಹೋಗುದಿಲ್ಲ, ಒಂದೇ ಸೇತುವೆ ಇದೆ. ಆದರೂ ಕೂಡ ನಾವೇ ಸ್ಥಳೀಯರೆಲ್ಲ ಸೇರಿ ಎಲ್ಲ ಇಷ್ಟು ಮಾಡಾಗದೆ, ಆದರೂ ನಮ್ಮ ಸ್ಥಳಕ್ಕಿಲ್ಲಿ ಏನಾಗಿದೆ ಅಂತ ನಾವು ಹೇಳಲಿಕ್ಕೆ ಯಾರೇನು ಬರಲಿಲ್ಲ, ಇನ್ನೂವರೆಗೂ ಯಾರು ಬರಲಿಲ್ಲ. ಹೋಗಿ ಹೇಳಿದರೂ ಕೂಡ ಇಲ್ಲಿ ಬಂದು ನಮ್ಮದು ಇದ್ರೋ ಇಲ್ವೋ ಹೇಳೋ ಪರಿಶೀಲನೆ ಮಾಡಲಿಲ್ಲ, ಬಂದು ಇಲ್ಲ, ಇವತ್ತಿನವರೆಗೆ ಕೇಳಲೂ ಇಲ್ಲ. ಮಳೆಗಾಲದಲ್ಲಂತೂ ತುಂಬ ಕಷ್ಟ. ಒಂದು ಮಳೆ ಬಿತ್ತು ಹೇಳಾದರೂ ತುಂಬ ತಲೆ ಒಜ್ಜೆ ಮೇಲೆ ಹೋಗುವಂಥದ್ದು ಈ ಕಾಲ ಬಂದಲ್ಲೂ ಯಾವುದೇ ನಿಮಿನಿ ಇದೆ. ನಾವು ಹೋಗೋ ಅಲ್ಲಿ ಶಾಸಕರಲ್ಲಿ ಕೇಳ್ಕೊಂಡ್ರೂ ಕೂಡ ಬಂದಿಲ್ಲ, ಇನ್ನು ಸ್ಪಂದಿಸಲಿಲ್ಲ ಯಾವುದೇ ಯಾವುದೇ.